ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಮುಂಜಾನೆ. Very good morning all of you. Thought for the day. ನಿಮ್ಮ ಹಣೆಬರ ಮತ್ತು ಭವಿಷ್ಯವು ನೀವು ಇಂದು ಮಾಡುವ ಕೆಲಸಗಳ ಮೇಲೆ ಅವಲಂಬಿತವಾಗಿರುತ್ತದೆ. ನಿಮ್ಮ ಹಣೆಬರ ಅಥವಾ ಭವಿಷ್ಯದ ದಿನಗಳಂತ ಏನು ಕರಿತೀವಿ, ಇವತ್ತು ನೀವು ಮಾಡುವ ಕೆಲಸಗಳ ಮೇಲೆ ಡಿಪೆಂಡ್ ಆಗಿರ್ತೈತಿ. ಅಂದ್ರೆ ಈಗ ಸಪೋಸ್ ಉದಾಹರಣೆಗೆ NMMS ಪರೀಕ್ಷೆನೇ ತಗೊಳ್ಳೋದಾದ್ರೆ, ಇವತ್ತು ನೀವು ಇವತ್ತಿನ ದಿನವನ್ನು NMMS ಪರೀಕ್ಷೆಗಾಗಿ ಅತ್ಯುತ್ತಮವಾಗಿ ಬಳಸ್ಕೊಂಡ್ರೆ, ತುಂಬ ಚೆನ್ನಾಗಿ ಸ್ಟಡಿ ಮಾಡಿದ್ರೆ, ಜಾಸ್ತಿ ಸಮಯವನ್ನು ಪರೀಕ್ಷಾ ತಯಾರಿಗಾಗಿ ಕಳೆದ್ರೆ ಖಂಡಿತವಾಗ್ಲೂ ಕೂಡ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ತೀರಿ. ಆ ಮೂಲಕ ನಿಮಗೆ ಒಳ್ಳೆ ಭವಿಷ್ಯ ನಿರ್ಮಾಣ ಆಕತಿ, ಒಳ್ಳೆ ಹಣೆ ಬರ ಕೂಡ ನಿರ್ಮಾಣ ಆಕತಿ. ಅದಕ್ಕೆ ಹಣೆ ಬರ ಭವಿಷ್ಯ ಅನ್ನೋದು ನಿಮ್ಮ ಇವತ್ತಿನ ಮೇಲೆ ಡಿಪೆಂಡ್ ಇರ್ತೈತಿ. ಇವತ್ತನ್ನು ನೀವು ನಿಮ್ಮ ಭವಿಷ್ಯಕ್ಕಾಗಿ ಸುಂದರಗೊಳಿಸ್ಕೊಳ್ಳೋದು ನಿಮ್ಮ ಮೇಲೆ ಡಿಪೆಂಡ್ ಇರ್ತೈತಿ. ಅದಕ್ಕೆ ಇನ್ನೂ 8-9 ದಿನ ಇರ್ತೈತಿ. ಆ 8-9 ದಿನನ ಚೆನ್ನಾಗಿ ನಿಮ್ಮ ಭವಿಷ್ಯಕ್ಕಾಗಿ, ಹಣೆ ಬರಕ್ಕಾಗಿ ಒಳ್ಳೆ ಅಂಕ ಗಳಿಸೋಕ್ಕೋಸ್ಕರ ಬಳಸ್ಕೊರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇತಿಹಾಸಕ್ಕೆ ಸಂಬಂಧಪಟ್ಟಂಥ 50 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಅಂತೇಳಿ ನಾವು ತಮ್ನೇಲೊಳಗೆ ಹಾಕಿದ್ವಿ. 50 ಪ್ರಶ್ನೆಗಳು ಈಗಾಗಲೇ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಎಷ್ಟು ಪಾಠಗಳಿದಾವೆ ಅನ್ನೋದು ಗೊತ್ತಾಯ್ತು ನಿಮಗೆ. ಭಾಗ 1ರಲ್ಲಿ ಆಧಾರಗಳು, ಭರತವರ್ಷ, ಪ್ರಾಚೀನ ಭಾರತ ನಾಗರಿಕತೆಗಳು, ಜಗತ್ತಿನ ಕೆಲವು ಪ್ರಮುಖ ನಾಗರಿಕತೆಗಳು, ಸನಾತನ ಧರ್ಮ, ಜೈನ ಮತ್ತು ಬೌದ್ಧ ಧರ್ಮಗಳು, ಇಷ್ಟು ಪಾಠ ಇದ್ದಾವೆ. ಭಾಗ 2ರಲ್ಲಿ ಮೌರ್ಯರು, ಕುಶಾಣರು, ಗುಪ್ತರು, ವರ್ಧನರು, ದಕ್ಷಿಣ ಭಾರತ ರಾಜವಂಶಗಳು, ಶಾತವಾಹನರು, ಕದಂಬರು, ಗಂಗರು, ಬಾದಾಮಿ ಚಾಲುಕ್ಯರು, ಕಂಚಿಯ ಪಲ್ಲವರು, ಮಾನ್ಯಖೇಟದ ರಾಷ್ಟ್ರಕೂಟರು ಮತ್ತು ಕಲ್ಯಾಣ ಚಾಲುಕ್ಯರು, ಚೋಳರು ಮತ್ತು ದ್ವಾರ ಸಮುದ್ರದ ಹೊಯ್ಸಳರು. ಈ ಎಲ್ಲ ಅಧ್ಯಾಯಗಳನ್ನು ನಾವು ಬಿಡಿ ಬಿಡಿಯಾಗಿ ಅಧ್ಯಯನ ಮಾಡಿ ಚಾಪ್ಟರ್ ವೈಸ್ ಕ್ವಶನ್ಸ್ ಡಿಸ್ಕಸ್ ಮಾಡಿದ್ದೀವಿ. ಈಗ ಇಡಿಯಾಗಿ ಇಡಿಯಾಗಿ ಕ್ವಶನ್ ಪೇಪರ್ನ ಡಿಸ್ಕಸ್ ಮಾಡೋಣ. ನಿಮಗೆ ಗೊತ್ತಿದೆ ಆಲ್ಮೋಸ್ಟ್ ಇದು ಒಂದು ಕ್ವಶನ್ ಪೇಪರ್ ಅಂದ್ರೆ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಎಷ್ಟಿರ್ತಾವಂದ್ರೆ ನೋಡ್ರಿ, 36ರಿಂದ 45 ಅಂದ್ರೆ 10 ಪ್ರಶ್ನೆಗಳಾಗ್ತವೆ. ಆ 10 ಪ್ರಶ್ನೆಗಳು ಇತಿಹಾಸದಲ್ಲಿ ಇರೋದ್ರಿಂದ ಈ 10ಕ್ಕತ್ತು ತುಂಬ ಸುಲಭವಾಗಿ ನೀವು ತಗೋಬೋದು. ಅದಕ್ಕೆ ಆ 10 ಪ್ರಶ್ನೆಗೆ ಹೆಲ್ಪ್ ಆಗಲಿ ಅಂತೇಳಿ ಎಲ್ಲ ಅಧ್ಯಾಯದ ಮೇಲಿನೂ ಪ್ರಶ್ನೆ ಕವರ್ ಆಗುವಾಗೆ ನೋಡೋಣ.
50 ಪ್ರಶ್ನೆ ಕವರ್ ಆಗಬೇಕಾಗಿರೋದ್ರಿಂದ ಜಾಸ್ತಿ ನಾ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗೋದಿಲ್ಲ, ಇಲ್ಲಾಂದ್ರೆ ಜಾಸ್ತಿ ಪ್ರಶ್ನೆ ಕವರ್ ಆಗೋದಿಲ್ಲ ಅದು ವಿದಿನ್ 30 ಮಿನಿಟ್ಸ್. ಅದಕ್ಕೆ ಎಕ್ಸ್ಪ್ಲನೇಷನ್ ಕಡಿಮೆ ಮಾಡಿ, ಈಗಾಗಲೇ ಪಾಠ ಓದಿದ್ರಿಂದ ನಿಮಗೆ ಕ್ವಶನ್ ಮೇನ್ ಯಾವ ಥರ ಇರ್ತಾವೆ, ಉತ್ತರ ಯಾವ್ದು ಸರಿ ಅನ್ನೋದಷ್ಟ ಇಲ್ಲಿ ಹೈಲೈಟನ್ನು ಮಾಡ್ತಾನೆ. ಎಸ್, ಮೊದಲನೇ ಪ್ರಶ್ನೆ, ಇಂಡಿಕಾ ಮೆಗಸ್ತಾನಿಸನ್ನು ರಚಿಸಿದ ಕೃತಿ, ಆದರೆ ಪಾಯನ್ನು ರಚಿಸಿದ ಕೃತಿ, ಮೆಗಸ್ತಾನ ರಚಿಸಿದ ಕೃತಿ. ಇದು ಆಧಾರಗಳ ಪಾಠದಲ್ಲಿರುವಂಥ ಪ್ರಶ್ನೆ. ಇದು ಇಂಡಿಕಾನ ಮೆಗಸ್ತಾನಿಸ್ ರಚಿಸಿದನ, ಪಾಹಿಯನ ರಚಿಸಿದ ಕೃತಿ ಕೇಳಿದಾರ ಗೋಕೋಕಿ. ನೋಡಿ, ಇಲ್ಲಿ ಆಧಾರಗಳ ಪಾಠದಲ್ಲಿ ಭಾಳ ಇಂಪಾರ್ಟೆಂಟ್, ಯಾವ ಲೇಖಕರು ಯಾವ ಗ್ರಂಥನ ರಚಿಸಿದಾರೆ ಅನ್ನೋದು ಭಾಳ ಭಾಳ ಇಂಪಾರ್ಟೆಂಟ್. ವಿಶೇಷವಾಗಿ ಇಲ್ಲೆಲ್ಲ ಇದಾವೆ ನೋಡಿ. ಇಲ್ಲ, ಆಧಾರಗಳ ಪಾಠದಲ್ಲಿ ಇಲ್ಲಿದೆ ನೋಡ್ರಿ, ವಿದೇಶಿ ಬರಹಗಾರರು ಮೆಗಸ್ತಾನಿಸನ ಇಂಡಿಕಾ, ಹುಯನ್ಸ್ತಾಂಗನ ಸಿಯುಕಿ, ಪಾಹಿಯಾನ್ನ ಗೋಕೋಕಿ. ಅವ್ರು ಕೇಳಿರೋದು ಪಾಹಿಯಾನದ್ ಕೇಳಿದಾರೆ ಗೋಕೋಕಿ. ಸಪೋಸ್ ಹುಯನ್ಸ್ತಾಂಗನ್ ಕೇಳಿದ್ರೆ ಸಿಯುಕಿ. ಮತ್ತು ಇಲ್ಲಿ ನಮ್ಮ ಭಾರತದ ದೇಶೀಯ ಸಾಹಿತ್ಯದೊಳಗೆ ಕೂಡ ಇದು ಗಾಥಾ ಸಪ್ತಸತಿ ಯಾರ್ದು, ಹಾಲ, ಅರ್ಥಶಾಸ್ತ್ರ ಯಾರ್ದು, ಬಾಣಭಟ್ಟನ ಹರ್ಷಚರಿತ, ಚಾಂದ್ ಬರ್ದೋಯಿ, ಪೃಥ್ವಿರಾಜ್ ರಾಸು, ಇವೆಲ್ಲವೂ ಭಾಳ ಇಂಪಾರ್ಟೆಂಟ್. ಇದಿಷ್ಟ ಪಾಯಿಂಟ್ ಒಳಗೆ ಭಾಳ ಸರಿ ಪ್ರಶ್ನೆ ಕೇಳಿದಾರೆ, ಅದಕ್ಕೆ ಪಾಠ ಓದು. ಇಲ್ಲೇ ಬಂದಿದೆ ನೋಡಿ. ನೆಕ್ಸ್ಟ್ ಪ್ರಶ್ನೆ, ಪೃಥ್ವಿರಾಜ್ ರಾಸೋ ಎಂಬ ಕೃತಿಯನ್ನು ಬರೆದವರು ಯಾರು? ಚಾಂದ್ ಬರ್ದ. ಇದು ಕೂಡ ಆಧಾರಗಳ ಪಾಠದ ಮೇಲಿಂದ ಪ್ರಶ್ನೆ. ಕಲ್ಯಾಣ ಯಾವ್ದು ಬರ್ದಾನ? ರಾಜತರಂಗಿಣಿ. ವಿಶಾಖದತ್ತ, ಬಾಣಭಟ್ಟ ಹರ್ಷಚರಿತ. ವಿಶಾಖದತ್ತ ಬರೆದಿದ್ದು ಎಸ್ ಮುದ್ರಾ ರಾಕ್ಷಸ ಅನ್ಸುತ್ತೆ, ನೋಡೋಣ, ಕನ್ಫರ್ಮ್ ಮಾಡೋಣ. ಎಸ್, ಮೂರನೇ ಪ್ರಶ್ನೆ, ಅಶೋಕನ ಧರ್ಮ ಮಹಾಮಾತ್ರ ಎಂಬ ಅಧಿಕಾರಿಗಳು ನೇಮಿಸಿದ ಉದ್ದೇಶ. ಇದು ಜೈನ ಮತ್ತು ಬೌದ್ಧ ಧರ್ಮಗಳ ಪಾಠದಲ್ಲಿ, ಸಾರಿ, ಹಾಂ ಸಾರಿ.
ಮೌರ್ಯರು ಮತ್ತು ಕುಶಾಣರ ಪಾಠದೊಳಗೆ ಬರ್ತೈತಿ ಇದು. ಅಶೋಕನ ಧರ್ಮ ಮಹಾಮಾತ್ರ ಎಂಬ ಅಧಿಕಾರ ನೇಮಿಸಿದ ಉದ್ದೇಶ ಏನಂದ್ರೆ ಬೌದ್ಧ ಧರ್ಮದ ತತ್ವಗಳನ್ನು ಪ್ರಚಾರ ಮಾಡೋಕ್ಕೋಸ್ಕರ ಧರ್ಮ ಮಹಾಮಾತ್ರನ ನೇಮಿಸಿರ್ತಾನೆ. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕೆಳಕಂಡಗಳಲ್ಲಿ ಗಂಗರ ಕಾಲದಲ್ಲಿ ರಚನೆಯಾದ ಗ್ರಂಥಗಳನ್ನು ಗುರುತಿಸಿ. ಸರಿ ಉತ್ತರ ಯಾವುದಂದ್ರೆ ಶಬ್ದಾವತಾರ, ಗಜಶಾಸ್ತ್ರ, ಗಜಾಷ್ಟಕ. ಗಂಗರ ಕಾಲದಲ್ಲಿ ರಚನೆಯಾದ ಗ್ರಂಥಗಳು ಶಬ್ದಾವತಾರ, ಗಜಶಾಸ್ತ್ರ, ಗಜಾಷ್ಟಕ. ಸ್ವಲ್ಪ ಜೂಮ್ ಜಾಸ್ತಿ ಮಾಡೋಣ. ಎಸ್. ಹೊಯ್ಸಳರ ಕಾಲದಲ್ಲಿ ನೇಮಕಗೊಂಡಿದ್ದ ಗರುಡ ಎಂಬ ಗುಂಪಿನ ಜವಾಬ್ದಾರಿ. ಅರಸನಿಗಿದ್ದ ವಿಶೇಷ ಅಂಗರಕ್ಷ ಪಡೆಗೆ ನಾವು ಗರುಡ ಅಂತ ಹೆಸರು ಕೊಟ್ಟಿರ್ತಾರೆ. ಹೊಯ್ಸಳರ ಕಾಲದಲ್ಲಿ ಅರಸನಿಗಿದ್ದ ವಿಶೇಷ ಅಂಗರಕ್ಷ ಪಡೆ ಯಾವುದು? ಗರುಡ. ಎಸ್. ಆರನೇ ಪ್ರಶ್ನೆ, ರಾಷ್ಟ್ರಕೂಟರ ಸಾಮ್ರಾಜ್ಯವನ್ನು ಆಳಿದ ಅರಸರ ಸರಿಯಾದ ಕಾಲಾನುಕ್ರಮ. ಕೃಷ್ಣ, ಇಮ್ಮಡಿ ಗೋವಿಂದ, ಧ್ರುವ, ಮುಮ್ಮಡಿ ಗೋವಿಂದ, ಅಮೋಘ ವರ್ಷ. ಇದು ಸರಿಯಾದ ಕಾಲಾನುಕ್ರಮ. ಅಂದ್ರೆ ಫಸ್ಟ್ ಯಾರು? ಒಂದನೇ ಕೃಷ್ಣ, ಇಮ್ಮಡಿ ಗೋವಿಂದ, ಧ್ರುವ, ಮುಮ್ಮಡಿ ಗೋವಿಂದ, ಅಮೋಘ ವರ್ಷ. ಆಪ್ಷನ್ 1 ಸರಿ ಉತ್ತರ. ಇನ್ನು ಏಳನೇ ಪ್ರಶ್ನೆ, ಅಶೋಕನ ಶಾಸನಗಳನ್ನು ಮೊತ್ತ ಮೊದಲ ಬಾರಿಗೆ ಬಿಡಿಸಿ ಓದಿದವರು ಯಾರಂದ್ರೆ ಆಪ್ಷನ್ 3 ಜೇಮ್ಸ್ ಪ್ರಿನ್ಸೆಪ್. ಕೆಲವು ಅಂಶಗಳು ನಿಮ್ಮ ಪಠ್ಯಪುಸ್ತಕದಲ್ಲಿಲ್ಲ, ಹಳೆ ಟೆಕ್ಸ್ಟ್ ಬುಕ್ನೇನು ಇನ್ಕ್ಲೂಡ್ ಇದೆ ಅದ್ರಾಗ. ನೆಕ್ಸ್ಟ್ ಇನ್ನು ಎಂಟನೇ ಪ್ರಶ್ನೆ, ಕೆಳಗಿನಗಳನ್ನು ಹೊಂದಿಸಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಇತಿಹಾಸದೊಳಗೆ ಭಾಳ ಸಾರಿ ಕೇಳಿರೋದಂದ್ರೆ ವ್ಯಕ್ತಿಗಳು ಮತ್ತು ಅವ್ರು ರಚಿಸಿದ ಕೃತಿಗಳು, ಅದ್ರ ಬಗ್ಗೆನೇ ಭಾಳ ಪ್ರಶ್ನೆ ಕೇಳಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಆಧಾರಗಳ ಪಾಠದ ಮೇಲೆ. ಕೌಟಿಲ್ಯ ಈ ಕಡೆ ಯಾವುದು? ಕೌಟಿಲ್ಯನ ಅರ್ಥಶಾಸ್ತ್ರ, ರಾಜಹಾಲ ಗಾಥಾ ಸಪ್ತಸತಿ. ಯಾವಾರ ಒಂದು ಎರಡು ಗೊತ್ತಿದ್ರೆ ಈ ಒಂದನೇದಕ್ಕೆ ಕೌಟಿಲ್ಯ ಅರ್ಥಶಾಸ್ತ್ರದ 1 ಬಿ, ವಿಶಾಖದತ್ತ ರಾಜಹಾಲ ಗಾಥಾ ಸಪ್ತಸತಿ 2 ಎ, 1 ಬಿ 2 ಎ, 1 ಬಿ, ಇವೆರಡು ಅಲ್ಲ ಅಂತ ಗೊತ್ತಾಗ್ಬಿಡ್ತು ನೋಡಿ. ಒಂದನೇದು ಬಿ ಆಗ್ಬೇಕಲ್ಲ, ಇವೆರಡು ಇಲ್ಲ. ಒಂದನೇದು ಬಿ, ಒಂದನೇದು ಬಿ, 2 ಎ ಐತಿ, ಇದು ಅಲ್ಲ. ಹಾಗಾಗಿ ಆಪ್ಷನ್ 2 ಕರೆಕ್ಟ್. ಅಂದ್ರೆ ಕೌಟಿಲ್ಯ ಅರ್ಥಶಾಸ್ತ್ರ, ರಾಜಹಾಲ ಗಾಥಾ ಸಪ್ತಸತಿ, ವಿಶಾಖದತ್ತ ಮುದ್ರಾ ರಾಕ್ಷಸ, ಕಲ್ಹಣ ರಾಜತರಂಗಿಣಿ.
ಇಲ್ಲಿ ಕಾಣ್ತಿಲ್ಲ ನಿಮಗೆ. ಎಸ್, ನೆಕ್ಸ್ಟ್ ಕ್ವಶನ್, ಇದು ತುಂಬ ಸುಲಭ ಇದೆ. ಈಜಿಪ್ಟ್ ಭಾಷೆಯಲ್ಲಿ ಪ್ಯಾರೋ ಎಂದರೆ ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ ಅಂತ ಅರ್ಥ. Option 1 correct. Egypt ಭಾಷೆಯಲ್ಲಿ ಪ್ಯಾರೋ ಅಂದರೆ ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ. 10ನೇ ಪ್ರಶ್ನೆ, ಅಮೆರಿಕ ಖಂಡದಲ್ಲಿ ಕಂಡುಬಂದ ಪ್ರಾಚೀನ ನಾಗರಿಕತೆಗಳು. ಇದು ಅಂತೂ ತುಂಬ ಸುಲಭ. ಮಾಯಾ, ಆಸ್ಟೆಕ್, ಇಂಕಾ. ಆಪ್ಷನ್ 3 ಸರಿ ಉತ್ತರ. ಇನ್ನು 11ನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನು ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನಾದರೆ ಪುಷ್ಯಭೂತಿಯು ಸ್ಥಾಪಿಸಿದ್ದು ವರ್ಧನರ ಸಾಮ್ರಾಜ್ಯ. ಎಸ್. 12ನೇ ಪ್ರಶ್ನೆ, ತ್ರೈ ಸಮುದ್ರ ತೋಯ ಪೀತವಾಹನ ಎಂಬ ಬಿರುದು ಪಡೆದ ಶಾತವಾಹನರ ದೊರೆ. ಸರಿ ಉತ್ತರ ಗೌತಮಿ ಪುತ್ರ ಶಾತಕರ್ಣಿ. Option 2 correct. Next ಪ್ರಶ್ನೆ, ಕೆಳಗಿನ ಘಟನೆಗಳನ್ನು ಅವು ನಡೆದ ಅನುಕ್ರಮದಲ್ಲಿ ಜೋಡಿಸಿದಾಗ ಸರಿ ಹೊಂದುವ ಸೂಚಿ ಯಾವುದಂತ ಕೇಳಿದ್ದಾರೆ. ಇಲ್ಲಿ ನೀವು ಫಸ್ಟ್ ಯಾವ್ದು ಬರ್ಬೇಕಂದ್ರೆ ಹರ್ಷವರ್ಧನ ತಾಣೇಶ್ವರದ ಅಧಿಪತಿಯಾದನು, ಇದು ಒಂದನೇದಾಗಬೇಕು. ನೆಕ್ಸ್ಟ್ ಎ, ಇದು ಎರಡನೇದು, ಹರ್ಷನು ತನ್ನ ಸೋದರಿ ರಾಜಶ್ರೀಯನ್ನು ಕನೋಜಿನ ರಾಜನಿಗೆ ಕೊಟ್ಟು ಮದುವೆ ಮಾಡಿದನು. ನೆಕ್ಸ್ಟ್ ಇದು ಮೂರನೇದಾಗಬೇಕು, ಬಂಗಾಳದ ದೊರೆಯಾದ ಶಶಾಂಕನು ಕನೋಜಿನ ದೊರೆಯನ್ನು ಕೊಂದನು. ಲಾಸ್ಟ್ ಒನ್ನು ಬಿ, ಇಮ್ಮಡಿ ಪುಲಕೇಶಿ ವಿರುದ್ಧ ಹರ್ಷವರ್ಧನ ಪರಾಭವಗೊಂಡನು. ಇದು ಸರಿಯಾದ ಕಾಲಾಂಕ. ಒಂದು, ಹರ್ಷವರ್ಧನ ತಾಣೇಶ್ವರದ ಅಧಿಪತಿಯಾದನು. ಹರ್ಷನು ತನ್ನ ಸೋದರಿ ರಾಜಶ್ರೀಯನ್ನು ಕನೋಜನ ರಾಜನ ಕೊಟ್ಟು ಮದುವೆ ಮಾಡಿದನು. ಮೂರನೇದು, ಬಂಗಾಳ ದೊರೆಯಾದ ಶಶಾಂಕನ ಕನೋಜನ ದೊರೆಯನ್ನು ಕೊಂದನು. ಲಾಸ್ಟ್ ಒನ್, ಇಮ್ಮಡಿ ಪುಲಕೇಶಿ ವಿರುದ್ಧ ಹರ್ಷವರ್ಧನ ಪರಾಭವಗೊಂಡನು ನರ್ಮದಾ ನದಿ ತೀರದಲ್ಲಿ. ಎಸ್. 14ನೇ ಪ್ರಶ್ನೆ, ಚರಕ ಸಂಹಿತೆಯನ್ನು ರಚಿಸಿದವರು ಚರಕ ಆದರೆ ಪಂಚ ಸಿದ್ಧಾಂತಕವನ್ನು ರಚಿಸಿದವರು ಯಾರಂದ್ರೆ ವರಾಹಮಿಹಿರ. ವರಾಹಮಿಹಿರ ಸರಿಯಾದ ಉತ್ತರ. 15ನೇ ಪ್ರಶ್ನೆ, ಹರಪ್ಪ ನಾಗರಿಕತೆ ಕಾಲಕ್ಕೆ ಸೇರಿದ ಪ್ರಾಚ್ಯ ವಸ್ತುಗಳ ಗುಂಪುಗಳನ್ನು ಗುರುತಿಸಿ. ಇದು ಪಾಠ ಓದಿದ್ರೆ ನಿಮ್ಗೆ ಈಜಿ ಗೊತ್ತಾಗ್ತೈತಿ. ಹರಪ್ಪ ನಾಗರಿಕತೆ, ಹರಪ್ಪ ಮೊಹೆಂಜೊದಾರೋ ಅಂತ ಏನು ಕರಿತೀವಲ್ಲ ಸಿಂಧು ನಾಗರಿಕತೆ ಒಳಗೆ, ಅಲ್ಲಿ ಕಂಚಿನ ನರ್ತಕಿ ಪ್ರತಿಮೆ, ಮಾನವನ ಮುಂಡದ ಪ್ರತಿಮೆ, ಸ್ನಾನದ ಕೊಳ. ಈ ಪಾಠದೊಳಗೆ ಅಬ್ಸರ್ವ್ ಮಾಡಿರ್ಬೋದು.
ಇಲ್ಲಿದೆ ನೋಡ್ರಿ. ನರ್ತಕಿಯ ಲೋಹದ ಮೂರ್ತಿ, ಪುರುಷ ಮುಂಡದ ಶಿಲಾಮೂರ್ತಿ ಇವೆಲ್ಲವೂ ಕೂಡ ಸಿಂಧೂ ನಾಗರಿಕತೆ, ಹರಪ್ಪ ನಾಗರಿಕತೆಯ ಪ್ರಾಚ್ಯ ವಸ್ತುಗಳು. ಸರಿ ಉತ್ತರ ಆಪ್ಷನ್ 1, ಕಂಚಿನ ನರ್ತಕಿ ಪ್ರತಿಮೆ, ಮಾನವನ ಮುಂಡದ ಪ್ರತಿಮೆ, ಸ್ನಾನದ ಕೊಳ. ಮುಂದಿನ ಪ್ರಶ್ನೆ. ಇದು ನಿಮಗೆ ಔಟ್ ಆಫ್ the syllabus ಅನಿಸುತ್ತೆ. ಜೂಲಿಯಸ್ ಸೀಸರ್ನು ರೋಮ್ನ ದೊರೆಯಾದ ಕೂಡಲೇ ತನ್ನನ್ನು ಡಿಕ್ಟೇಟರ್ ಎಂದು ಘೋಷಿಸಿಕೊಂಡನು. ರೋಮ್ನಲ್ಲಿ ಗಣರಾಜ್ಯ ವ್ಯವಸ್ಥೆ ಶಿಥಿಲಗೊಂಡಿತು. ಇಲ್ಲಿ ಎ ಮತ್ತು ಬಿ ಅಂತ ಎರಡು ಹೇಳಿಕೆ ಕೊಟ್ಟರೆ ಯಾವುದು ಸರಿ ಯಾವ್ದು ತಪ್ಪು ಅಂತಂದ್ರೆ ಎ ಮತ್ತು ಬಿ ಎರಡೂ ಸರಿ ಮತ್ತು ಬಿಗೆ ಎಯು ಸರಿಯಾದ ಕಾರಣ. ಜೂಲಿಯಸ್ ಸೀಸರ್ ರೋಮ್ನ ದೊರೆಯಾದ ಕೂಡಲೇ ಡಿಕ್ಟೇಟರ್ ಅಂತಂದು ಘೋಷಿಸ್ಕೊತಾನ. ನಂತರ ಗಣರಾಜ್ಯ ವ್ಯವಸ್ಥೆ ಶಿಥಿಲಗೊಂಡಿತು. ಗಣರಾಜ್ಯ ವ್ಯವಸ್ಥೆ ಅಂದರೆ ಜನರಿಂದ ಜನರಿಗಾಗಿ ನಡೆಯುವಂಥ ಜನಪ್ರತಿನಿಧಿಗಳಿಂದ ಆಯ್ಕೆಯಾದಂಥ ಸರ್ಕಾರ. ಇಲ್ಲಿ ಡಿಕ್ಟೇಟರ್ ಅಂದ್ರೆ ಒಬ್ಬರು ಏನು ಹೇಳ್ತಾರೆ ಅದ ಫೈನಲ್, ಅವ್ರು ಹೇಳಿದ್ದೇ ನಡಿಬೇಕು. ಹಾಗಾಗಿ ಗಣರಾಜ್ಯ ಶಿಥಿಲಗೊಂಡಿತು ಅನ್ನೋದು ಇದಕ್ಕೆ ಇದು ಸರಿಯಾದ ಕಾರಣ ಆಗಿದೆ. Option 3 correct. Next, ಇದು ತುಂಬ ಸರಿ ಕೇಳಿದ ಪ್ರಶ್ನೆ. ಈ ಚಿತ್ರದಲ್ಲಿರೋ ಸ್ಮಾರಕವನ್ನು ಗುರುತಿಸಿ. ಭಾಳ ಸರಿ ಒಂದು ಯಾವ್ದಾರು ಚಿತ್ರ ಕೊಟ್ಟು ಕೇಳೇ ಕೇಳ್ತಾರೆ, ಈ ಸರಿನೂ ಕೇಳ್ತಾರೆ. ಇದು ಯಾವುದಂದ್ರೆ ಜಿಗ್ಗುರಟ್ ಅಂತ ಕರಿತೀವಿ. ಸುಮೇರಿಯನ್ನರು ತಮ್ಮ ದೇವರುಗಳನ್ನು ಎತ್ತರದ ಸ್ಥಳದಲ್ಲಿ ಇಟ್ಟು ಪೂಜೆ ಮಾಡ್ತಿದ್ರು. ಅಂದ್ರೆ ಪರ್ವತ ಪ್ರದೇಶದಲ್ಲಿ ಇದ್ರು ಅವ್ರು ಮೊದಲ. ತದನಂತರ ಸಮತಟ್ಟಾದ ಭೂ ಪ್ರದೇಶಕ್ಕೆ ಬಂದಮೇಲೆ ಅವ್ರು ಏನು ಮಾಡಿದ್ರಂದ್ರೆ ಪರ್ವತ ಇಲ್ಲದಕ್ಕೆ ಒಂದು ಕೃತಕವಾಗಿ ಪರ್ವತ ಥರ ಮಾಡಿಕೊಂಡು ಇಲ್ಲಿ ನೀವು ನೋಡ್ಬೋದು. ಸುಮೇರಿಯನ್ನರು ತಮ್ಮ ದೇವರುಗಳನ್ನು ಬೆಟ್ಟದ ತಪ್ಪಲಿನ ಮೇಲೆ ಆರಾಧಿಸುತ್ತಿದ್ದ ಇವರು ಸಮತಟ್ಟಾದ ಪ್ರದೇಶಕ್ಕೆ ಬಂದು ನೆಲೆಸಿದ ಮೇಲೆ ಕೃತಕವಾದ ಬೆಟ್ಟಗಳನ್ನು ಕಟ್ಟಿ ಅದರ ಮೇಲೆ ಆರಾಧನಾ ಸ್ಥಳಗಳನ್ನು ಕಟ್ಟಿಕೊಂಡರು. ಇವುಗಳನ್ನು ಜಿಗ್ಗುರಟ್ ಎಂದು ಕರೆಯುತ್ತಾರೆ. ಯಹೂದಿಗಳು ಈ ಗೋಪುರಗಳನ್ನು ಬೆಬೆಲ್ನ ಗೋಪುರಗಳೆಂದು ಕರೀತಾರೆ. ಅದಕ್ಕೆ ಇದು ಭಾಳ ಇಂಪಾರ್ಟೆಂಟ್, ನೋಡ್ಕೋರಿ. ಆಪ್ಷನ್ 2 ಜಿಗ್ಗುರಟ್ ಸರಿ ಉತ್ತರ. 18ನೇ ಪ್ರಶ್ನೆ, ಸಮುದ್ರಗುಪ್ತನ ಕಾಲದಲ್ಲಿ ಚಿನ್ನದ ನಾಣ್ಯಗಳಲ್ಲಿ ವೀಣೆಯನ್ನು ನುಡಿಸುತ್ತಿರೋ ಚಿತ್ರ. ಇದರಲ್ಲಿ ತಿಳಿದು ಬರೋ ಅಂಶ ಅಂದ್ರೆ ಇವನಿಗೆ ಸಂಗೀತದ ಮೇಲೆ ಇದ್ದ ಪ್ರೀತಿ. ಸರಿ ಉತ್ತರ. ನೆಕ್ಸ್ಟ್, ಗುಪ್ತರ ಕಾಲದಲ್ಲಿ ಒಳ್ಳೆಯ ಗುಣಮಟ್ಟದ ಕಬ್ಬಿಣವನ್ನು ತಯಾರಿಸುವ ಕಲೆಯನ್ನು ಭಾರತೀಯರು ತಿಳಿದಿದ್ದರು ಎಂಬುದಕ್ಕೆ ಉತ್ತಮ ಉದಾಹರಣೆ ಯಾವುದು ಸರಿ ಉತ್ತರ ಅಂದ್ರೆ ಮೆಹ್ರೂಲಿಯ ಕಬ್ಬಿಣದ ಸ್ತಂಭ. ಮೆಹ್ರೂಲಿಯ ಕಬ್ಬಿಣದ ಸ್ತಂಭ.
ಇಲ್ಲಿದೆ ನೋಡಿ, ಮೆಹ್ರೂಲಿಯ ಕಬ್ಬಿಣ ಸ್ತಂಭ ಯಾವುದಂದ್ರೆ ಇದು ನಿಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಕೊಟ್ಟಿದ್ದಾರೆ. ಎಸ್, 20ನೇ ಪ್ರಶ್ನೆ. ವರ್ಧಮಾನ ಮಹಾವೀರನು ತನ್ನ 30ನೇ ವಯಸ್ಸಿನಲ್ಲಿ ಮನೆಯನ್ನು ತ್ಯಜಿಸಲು ಕಾರಣ ಅಂದ್ರೆ ಸತ್ಯಾನ್ವೇಷಣೆಗಾಗಿ ಮನೆಯನ್ನು ತ್ಯಜಿಸ್ತಾನೆ. ನೆಕ್ಸ್ಟ್, ಗುಪ್ತರ ಇತಿಹಾಸವನ್ನು ತಿಳಿದುಕೊಳ್ಳಲು ಸಹಾಯಕವಾಗುವ ಆಕರಗಳು. ಅಲಹಾಬಾದ್ ಸ್ತಂಭ ಶಾಸನ ಕರೆಕ್ಟ್, ಮೆಹ್ರೂಲಿಯ ಸ್ತಂಭ ಶಾಸನ ಕರೆಕ್ಟ್, ವಿಶಾಖದತ್ತನ ಮುದ್ರಾ ರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತ ಇವು ಕೂಡ ಕರೆಕ್ಟ್. ಹಾಗಾಗಿ ಆಪ್ಷನ್ 2 ಐತೆ ನೋಡೋದು, ಎ ಬಿ ಸಿ ಮೂರು ಸರಿ, ಆಪ್ಷನ್ 2 ಕರೆಕ್ಟ್. ನೆಕ್ಸ್ಟ್ ಪ್ರಶ್ನೆ, ವರ್ಧಮಾನ ಮಹಾವೀರ ಬೋಧಿಸಿದ ತ್ರಿರತ್ನಗಳು ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ, ಆಪ್ಷನ್ 4 ಕರೆಕ್ಟ್. ಇನ್ನು 23ನೇ ಪ್ರಶ್ನೆ, ಬುದ್ಧನ ಜೀವನದಲ್ಲಿ ಧರ್ಮಚಕ್ರ ಪ್ರವರ್ತನೆ ಅಂದ್ರೆ ಅವನ ಮೊದಲ ಬೋಧನೆ ಸಾರನಾಥದ ಜಿಂಕೆವನದಲ್ಲಿ ಏನು ಮೊದಲನೇ ಬೋಧನೆ ಮಾಡ್ತಾರ ಅದನ್ನು ಧರ್ಮಚಕ್ರ ಪ್ರವರ್ತನೆ ಅಂತ ಕರಿತೀವಿ, ಆಪ್ಷನ್ 1 ಕರೆಕ್ಟ್. ನೆಕ್ಸ್ಟ್ 24ನೇ ಪ್ರಶ್ನೆ, ಇದು ಯಾವ ದೇವಸ್ಥಾನ ಅಂತ ಕೇಳಿದಾರ. ಬೃಹದೀಶ್ವರ ದೇವಾಲಯ ತಂಜಾವೂರು, ಕೇರಳ, ಚೋಳರ ಕಾಲದ್ದು. ನೆಕ್ಸ್ಟ್ 25ನೇ ಪ್ರಶ್ನೆ, ಮೆಸೊಪೊಟೇಮಿಯಾ ಎಂಬುದರ ಅರ್ಥ ನದಿಗಳ ನಡುವಿನ ನಾಡು ಅಂತ ಕರಿತೀವಿ, ಆಪ್ಷನ್ 3 ಕರೆಕ್ಟ್. ನೆಕ್ಸ್ಟ್ ಎಸ್, 26ನೇ ಪ್ರಶ್ನೆ, ಕರ್ನೂಲಿನ ಗವಿಗಳಲ್ಲಿ ದೊರೆತಿರೋ ಬೂದಿಯ ಕುರುಹುಗಳು ಏನನ್ನ ಸೂಚಿಸ್ತೈತೆ ಅಂದ್ರೆ ಆದಿ ಮಾನವರಿಗೆ ಬೆಂಕಿಯ ಬಗೆಗಿನ ಪ್ರಾಗೈತಿಹಾಸಿಕ ಕಾಲದ ಜನರ ಜ್ಞಾನ, ಬೆಂಕಿ ಬಗೆಗಿನ ಅವರ ತಿಳುವಳಿಕೆಯನ್ನು ಸೂಚಿಸ್ತೈತೆ. 27, ಈ ಕೆಳಗಿನ ವಾಕ್ಯಗಳಲ್ಲಿ ಕುಶಾಣರ ಅವಧಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ. ಕುಶಾಣರು ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದವರು ಸರಿ. ಕನಿಷ್ಕ ಈ ರಾಜಮನೆತನ ಸಂಸ್ಥಾಪಕ ಅಲ್ಲ, ತಪ್ಪು. ಪಾಟಲಿಪುತ್ರ ಕುಶ ಇವೆಲ್ಲ ತಪ್ಪಿದವು. ಈ ಸರಿ ಹೇಳಿಕೆ ಅಂದರೆ ಆಪ್ಷನ್ 1 ಕರೆಕ್ಟ್. 28ನೇ ಪ್ರಶ್ನೆ, ಗಂಗರ ಅವಧಿಯಲ್ಲಿ ನಿರ್ಮಾಣಗೊಂಡ ದೇವಾಲಯಗಳನ್ನು ಗುರುತಿಸಿ. ನೋಡ್ರಿ, ಯಾವ್ದು ಸರಿ ಉತ್ತರ ಅಂದ್ರೆ 4ನೇ ಆಪ್ಷನ್ ಇದೆ, ಮಣ್ಣೆಯಲ್ಲಿರುವ ಕಪಿಲೇಶ್ವರ ದೇವಸ್ಥಾನ, ತಲಕಾಡಿನ ಪಾತಾಳೇಶ್ವರ ದೇವಸ್ಥಾನ ಸರಿ ಉತ್ತರ ಗಂಗರ ಕಾಲದಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ವಾಕ್ಯಗಳಲ್ಲಿ ಓದಿ ಅತ್ಯಂತ ಸರಿಯಾದ ಆಯ್ಕೆಯನ್ನು ಸೂಚಿಸಿ. ಮೂರನೇ ಸೋಮೇಶ್ವರನು ಮಾನಸೋಲ್ಲಾಸ ಎಂಬ ಗ್ರಂಥವನ್ನು ರಚಿಸಿದನು, ಸರಿ. ಮಾನಸೋಲ್ಲಾಸ ಗ್ರಂಥವು ಸಂಸ್ಕೃತ ವಿಶ್ವಕೋಶ ಎನಿಸಿದೆ, ಎರಡು ಸರಿ. ಆಪ್ಷನ್ 1 ಕರೆಕ್ಟ್, ಎ ಮತ್ತು ಬಿ ಎರಡು ಸರಿ. ನೆಕ್ಸ್ಟ್, ಎಲ್ಲೋರದ ಕೈಲಾಸನಾಥ ದೇವಾಲಯನ ನಿರ್ಮಿಸಿದವರು ರಾಷ್ಟ್ರಕೂಟರು. ಎಲ್ಲೋರದ ಕೈಲಾಸನಾಥ ದೇವಾಲಯದ ಯಾರಂದ್ರೆ ಒಂದನೇ ಕೃಷ್ಣ ಅಂತ ಕರಿತೇವೆ, ಆ ರಾಜ ನಿರ್ಮಿಸಿದನು. ನೆಕ್ಸ್ಟ್ 31ನೇ ಪ್ರಶ್ನೆ, ಚೋಳರ ಆಳ್ವಿಕೆಯ ಪ್ರಮುಖ ಲಕ್ಷಣ ಯಾವುದಂದ್ರೆ ಗ್ರಾಮದ ಸ್ವಯಮಾಧಿಪತ್ಯದ ಬೆಳವಣಿಗೆ, ಆಪ್ಷನ್ 1 ಕರೆಕ್ಟ್.
ನೆಕ್ಸ್ಟ್, ಕೆಳಗಿನಗಳನ್ನು ಹೊಂದಿಸಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಇಲ್ಲಿ ಆಲ್ಮೋಸ್ಟ್ ಈ ಕಡೆ ರಾಜವಂಶಗಳು ಅವುಗಳ ಸ್ಥಾಪಕನ್ನ ಕೊಟ್ಟಿದ್ದಾರೆ. ಮಯೂರ ಶರ್ಮ ಅಂದ್ರೆ ಕದಂಬ ವಂಶದ ಸ್ಥಾಪಕ, ಪುಷ್ಯಭೂತಿ ವರ್ಧನರ ಸಂಸ್ಥಾಪಕ. ಒಂದನೇದು ಡಿ, ನನಗೆ ಎರಡ ಗೊತ್ತದ ಅಂತ ತಿಳ್ಕೊರಿ. ಒಂದನೇದು ಡಿ, ಮೂರನೇದು ಬಿ, ಒಂದು ಡಿ, ಒಂದು ಡಿ ಇರೋದು ನೋಡಿ, ಇದು ಒಂದೇ ಒಂದು ಆಪ್ಷನ್ ಐತಿ. ನಿಮ್ಗೆ ಒಂದೇ ಉತ್ತರ ಗೊತ್ತಿದ್ರೂ ಕೂಡ ನಿಮ್ಗೆ ಪುಷ್ಯಭೂತಿ ವರ್ಧನ ಸ್ಥಾಪಕ ಅಂತ ಗೊತ್ತೈತಿ, ಒಂದನೇದಕ್ಕೆ ಡಿ ಅಂತ ಗೊತ್ತಿದ್ರೆ ಒಂದನೇದಕ್ಕೆ ಡಿ ಇರೋದು ಇದು ಒಂದೇ ಆಪ್ಷನ್ ಐತಿ. ಹಾಗಾಗಿ ಇದು ಒಂದೇ ಕರೆಕ್ಟ್. ಒಂದನೇದಕ್ಕೆ ಡಿ ಪುಷ್ಯಭೂತಿ ವರ್ಧನ ಸ್ಥಾಪಕ. ಸಿಮುಖ ಯಾವುದು? ಶಾತವಾಹನ ವಂಶ ಸ್ಥಾಪಕ. ಮಯೂರ ಶರ್ಮ ಕದಂಬ ವಂಶ ಸ್ಥಾಪಕ. 4 ರಾಜ ಜಯಸಿಂಹ ಬಾದಾಮಿ ಚಾಲುಕ್ಯರ ಸ್ಥಾಪಕ. ಎಸ್. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಸಾಮ್ರಾಜ್ಯಗಳನ್ನ ಕಾಲಾನುಕ್ರಮದಲ್ಲಿ ಜೋಡಿಸಿದಾಗ ಫಸ್ಟ್ ಯಾರು ಬರ್ತಾರಂದ್ರೆ ಕಂಚಿಯ ಪಲ್ಲವರು ಬರ್ತಾರ. ನೆಕ್ಸ್ಟ್ ಚೋಳರು ಬರ್ತಾರ. ಅದಾದಮೇಲೆ ಕಲ್ಯಾಣಿ ಚಾಲುಕ್ಯರು, ದ್ವಾರ ಸಮುದ್ರದ ಹೊಯ್ಸಳರು. ಸರಿ ಉತ್ತರ ಯಾವ್ದು ಹಾಗಾದ್ರೆ? D B A C, option 3 correct. ಮುಂದಿನ ಪ್ರಶ್ನೆ, ಹೊಂದಿಸಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಬಾದಾಮಿ ಚಾಲುಕ್ಯರು, ಗಂಗರು, ಕದಂಬರು, ಶಾತವಾಹನರು. ಒಂದನೇದು ಸೀರಿಯಲ್ ಅದಾವು ಆಲ್ಮೋಸ್ಟ್, ಯಾವ ಚೇಂಜ್ ಇಲ್ಲ. ಬಾದಾಮಿ ಚಾಲುಕ್ಯರು 540ರಿಂದ 753 ಸಾಮಾನ್ಯ ಶಕ, ಗಂಗರು 350ರಿಂದ ಸಾಮಾನ್ಯ ಶಕ 1004, ಕದಂಬರು ಸಾಮಾನ್ಯ ಶಕ 325ರಿಂದ 540, ಶಾತವಾಹನರು 230ರಿಂದ ಸಾಮಾನ್ಯ ಶಕ ಪೂರ್ವ 220. Option 4 correct. Next ಇಲ್ಲಿ ಮತ್ತೆ ಪ್ರಶ್ನೆ ನೋಡ್ಕೊಳ್ಳೋಣ. ಈ ನಕಾಶೆಯಲ್ಲಿ ತೋರಿಸಿರೋ ರಾಜಮನೆತನವನ್ನು ಗುರುತಿಸಿ. ಇಲ್ಲಿ ಏನಿದಾವೆ ಅಂದ್ರೆ ಇವು ಅಜಂತ, ಎಲ್ಲೋರ, ನಾಸಿಕ್, ಲಾತೂರ್, ಗೋವಾ ಇವೆಲ್ಲವೂ ಕೂಡ ಅದಾವೆ. ಇದು ಯಾವ ರಾಜಮನೆತನ ಸೂಚಿಸ್ತೈತೆ ಅಂದ್ರೆ ಅಜಂತ, ಎಲ್ಲೋರ ಇವೆಲ್ಲ ಎಲ್ಲಿ ಬರ್ತಾವಂದ್ರೆ ಮಹಾರಾಷ್ಟ್ರ, ರಾಷ್ಟ್ರಕೂಟರು. Option 3 correct. Next ಪ್ರಶ್ನೆ, ಈ ಚಿತ್ರದಲ್ಲಿರುವ ವ್ಯಕ್ತಿಯನ್ನು ಹೆಸರಿಸಿ. ಯಾರಂದ್ರೆ ರಾಮಾನುಜಾಚಾರ್ಯರು. ಆಪ್ಷನ್ 2 ರಾಮಾನುಜಾಚಾರ್ಯರು ಸರಿಯುತ್ತೆ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದಲ್ಲಿ ಸ್ಥಾಪನೆಗೊಂಡ ಮೊದಲ ಕನ್ನಡದ ಮೂಲದ ರಾಜವಂಶ ಕದಂಬರು. Option 4 correct. 38, ಬಾದಾಮಿ ಕಪ್ಪೆ ಅರಭಟ್ಟನ ಶಾಸನದ ವಿಶೇಷತೆ ಏನಂದ್ರೆ ಅದು ತ್ರಿಪದಿ ಶೈಲಿಯಲ್ಲಿ ಐತಿ. ಒಂದು ಪದ್ಯವು ತ್ರಿಪದಿ ಶೈಲಿಯಲ್ಲಿ ಇರೋದು ಕಂಡು ಬರ್ತದೆ. Option 1 correct. ಇನ್ನು 39ನೇ ಪ್ರಶ್ನೆ, ಒಬ್ಬರಿಂದ ಒಬ್ಬರಿಗೆ ಬಾಯಿ ಮಾತಿನ ಮೂಲಕ ಹರಿದು ಬಂದಿರೋ ಕತೆ, ಲಾವಣಿ, ಐತಿಹ್ಯ, ಜನಪದ ಗೀತೆಗಳನ್ನು ಹೀಗೆ ಕರೆಯುವರು. ಆಧಾರಗಳು ಪಾಠದೊಳಗೆ ಬರ್ತೈತಿ. ಮೌಖಿಕ ಸಾಹಿತ್ಯ ಅಂತ ಕರಿತೇವೆ ನಾವು, ಮೌಖಿಕ ಸಾಹಿತ್ಯ. ಆಪ್ಷನ್ ಕ್ವಶನ್ ನಂಬರ್ 40, ವಾಸ್ತುಶಿಲ್ಪಕ್ಕೆ ಗಂಗರ ವಿಶಿಷ್ಟ ಕೊಡುಗೆ ಎಂದರೆ ಯಾವುದಂದ್ರೆ ಎತ್ತರದ ಮಾನಸ್ತಂಭ ಮತ್ತು ಬ್ರಹ್ಮ ಮಾನಸ್ತಂಭಗಳು ಸರಿ ಉತ್ತರ. ಇನ್ನು 41ನೇ ಪ್ರಶ್ನೆ, ಕೆಳಗಿನಗಳಲ್ಲಿ ಹೊಂದಿಸಿದಾಗ ಸರಿ ಹೊಂದುವ ಸೂಚಿಸಿ. ಅಜಂತ ಅಮರಾವತಿ ಚಿತ್ರಕಲೆಗಳು, ಬನವಾಸಿಯ ದೇವಾಲಯ. ಬನವಾಸಿಯ ದೇವಾಲಯ ಎಲ್ಲಿ ಬರುತ್ತೆ ನೋಡ್ರಿ ಅದು. ಬನವಾಸಿ ಕದಂಬರಿಗೆ ಸಂಬಂಧಪಟ್ಟದ್ದು, ಎರಡನೇದು ಎ ಅಂತ ಗೊತ್ತೈತಿ. ಬಾದಾಮಿ ಐಹೊಳೆ ಪಟ್ಟದಕಲ್ಲು ದೇವಾಲಯ ಚಾಳುಕ್ಯರದು. ಅಂದರೆ 2A 3D ಅಂತ ಗೊತ್ತಿದ್ರೆ 2A ಯಾವ್ದೈತಿ ನೋಡಿ, ಇದು ಒಂದೇ ಒಂದು ಆಪ್ಷನ್ ಐತಿ. ಅಂದ್ರೆ ನಿಮ್ಗೆ ಒಂದೇ ಉತ್ತರ ಗೊತ್ತಿದ್ರೆ ಇಡೀ ಉತ್ತರ ಕಂಡುಹಿಡಿಬೋದು ನೀವು. ಹಾಗಾಗಿ <clears throat> 1B Ajanta ಮತ್ತು ಅಮರಾವತಿ ಚಿತ್ರಕಲೆಗಳು ಶಾತವಾಹನರು, ಬನವಾಸಿ ದೇವಾಲಯ ಕದಂಬರು, ಬಾದಾಮಿ ಚಾಳುಕ್ಯರು, ಎಲ್ಲೋರ ಮತ್ತು ಅಲ್ಪಂಟ ದೇವಾಲಯಗಳು ರಾಷ್ಟ್ರಕೂಟರು. Option 1 correct, 4 correct. ಚಿತ್ರ ಫಸ್ಟ್ ನೋಡ್ರಿ, ಆಮೇಲೆ ಕ್ವಶನ್. ಈ ನಕಾಶೆಯಲ್ಲಿ ಗುರುತಿಸಿರುವ ಸ್ಥಳಗಳನ್ನು ಹೆಸರಿಸಿ. ಸ್ಥಳಗಳು ಎಲ್ಲಿ ಕೇಳಿದಾರೆ ಅಂದ್ರೆ ಅವರು ಈ ಇಲ್ಲಿ ಒಂದು ಪ್ಲೇಸ್ ಕೇಳಿದಾರೆ, ಆಮೇಲೆ ಇಲ್ಲಿ ಕೇಳಿದಾರೆ, ಆಮೇಲೆ ಎಲ್ಲಿ ಕೇಳಿದಾರೆ ಅಂದ್ರೆ ಇಲ್ಲಿ ಕೇಳಿದಾರೆ ಒಂದು ಪ್ಲೇಸ್. ಇಲ್ಲಿ ಯಾವ್ದು ನೋಡಿ, ಈ ಕಡೆ ಒಂದು ಮಹಾರಾಷ್ಟ್ರದೊಳಗೆ, ಈ ಕಡೆ ಕೇರಳದಾಗ, ಇಲ್ಲಿ ಪಶ್ಚಿಮ ಬಂಗಾಳದಾಗ ಕೇಳಿದ್ದಾರೆ. ಅಂದರೆ ಯಾವ ಊರು? Option 1 correct, Mumbai, Pondicherry, Kolkata. Option 1 correct. 43ನೇ ಪ್ರಶ್ನೆ, ಸುಮಾರು 12,000 ವರ್ಷಗಳ ಹಿಂದಿನಿಂದ ಹಿಡಿದು 10,000 ವರ್ಷಗಳವರೆಗೆ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕರೆಯಲು ಕಾರಣ ಈ ಕಾಲದ ಶಿಲಾಯುಧಗಳು ಸಾಮಾನ್ಯವಾಗಿ ಅತಿ ಚಿಕ್ಕದಿದ್ದು. ಸೂಕ್ಷ್ಮ ಶಿಲಾಯುಗ ಅಂದ್ರೆ ಆಯುಧಗಳೇನಿದ್ದು ಭಾಳ ಸಣ್ಣದು, ಚಿಕ್ಕದಿದ್ದು. Option 1 correct. 44ನೇ ಪ್ರಶ್ನೆ, ಕೆಳಗಿನಗಳನ್ನು ಹೊಂದಿಸಿದಾಗ ಸರಿ ಹೊಂದುವ ಸೂಚಿಸಿ. ಯಾವುದಂದ್ರೆ ಇಲ್ಲಿ ಕ್ಷೇತ್ರಸ್ಯ ಪತಿ ಹಾಡುಗಾರ, ಸಾರಿ ಉಳುಮೆ ಮಾಡಿದ ಕಿರುದೇವತೆ, ದೇವಿ ಸೀತಾ ನೇಗಿಲ ದೇವಿ, ವಾಸ್ತೋಸ್ಪತಿ ಮನೆಯ ಕಿರುದೇವತೆ, ಉದ್ಗಾತ್ರಿ ಹಾಡುಗಾರ. Option 2 correct. ಹಾಂ, ವೇದಗಳ ಕಾಲದ್ದು. ಋಗ್ವೇದ ಕಾಲದಲ್ಲಿ ಹೋತೃ ಎಂದರೆ ಯಜ್ಞಗಳನ್ನು ನಡೆಸಿಕೊಡುವ ಪುರೋಹಿತ. ಹೋತೃ ಅಂತ ಕರೀತಾರೆ ಅವ್ರಿಗೆ, ಯಜ್ಞಗಳನ್ನು ನಡೆಸಿಕೊಡುವ ಪುರೋಹಿತರಿಗೆ. ಇನ್ನು 46ನೇ ಪ್ರಶ್ನೆ, ಉತ್ತರ ವೇದಗಳ ಕಾಲದಲ್ಲಿ ಕೃಷಿಗೆ ಹೆಚ್ಚಾಗಿ ಎತ್ತುಗಳನ್ನು ಬಳಸುತ್ತಿದ್ದರು ಎನ್ನುವ ಉಲ್ಲೇಖ ಇಲ್ಲಿ ಕಂಡುಬಂದಿದೆ. ಯಜುರ್ವೇದ ಸಂಹಿತೆಯಲ್ಲಿ ಕಂಡುಬಂದಿದೆ. ನೆಕ್ಸ್ಟ್ ಇನ್ನು 47ನೇ ಪ್ರಶ್ನೆ, ಹವಾಂಗೋ ನದಿಯನ್ನು ಚೀನಾದ ದುಗುಡ ಎಂದು ಕರೆಯಲು ಕಾರಣ? ಅದು ಆಗಾಗ ಪ್ರವಾಹವನ್ನು ಉಂಟು ಮಾಡೋದರಿಂದ ಚೀನಾದ ದುಃಖದ ನದಿ ಅಥವಾ ಚೀನಾದ ದುಗುಡ ಅಂತ ಕರೀತಾರೆ ಅದು ಹವಾಂಗೋ ನದಿ. ಮುಂದಿನ ಪ್ರಶ್ನೆ, ಕ್ವಿನ್ ಶಿಯಾಂಗ್ ಟಿ ಉತ್ತರದ ಭಾಗದಿಂದ ಆಕ್ರಮಣ ಮಾಡುತ್ತಿದ್ದ ದಾಳಿಕೋರರ ದೌರ್ಜನ್ಯ ಹತ್ತಿಕ್ಕಲು ಕೈಗೊಂಡ ಮಹತ್ವದ ಕ್ರಮ. ನೋಡಿ, ಇದು ಭಾಳ ಇಂಪಾರ್ಟೆಂಟ್. ಚೀನಾ ಗೋಡೆ ನಿರ್ಮಿಸಿದ ಕ್ವಿನ್ ಶಿಯಾಂಗ್ ಟಿ ಮಹಾಗೋಡೆಯನ್ನು ಕಟ್ಟಿದನು. ಅದರ ಉದ್ದ ಎಷ್ಟೈತಿ, ಅದನ್ನು ಕಟ್ಟದ ಕಾರಣ ಅದರ ಯಾರೆಲ್ಲ ಕೇಳ್ತಾರದು ಕ್ವಿನ್ ಶಿಯಾಂಗ್ ಟಿ. ಇನ್ನು 49ನೇ ಪ್ರಶ್ನೆ, 49, ಕಳಿಂಗ ಯುದ್ಧದ ನಂತರ ಅಶೋಕನು ಮತ್ತೆಂದೂ ಯುದ್ಧ ಮಾಡಲು ನಿರ್ಧರಿಸಿದನು, ಏಕೆಂದರೆ ಯುದ್ಧದ ಸಾವು ನೋವನ್ನು ಮನಕಲಕಿತ. Option 1 correct. ಕೊನೆಯ ಪ್ರಶ್ನೆ 50ನೇದು, ಕೆಳಗಿನ ವಾಕ್ಯಗಳನ್ನು ಓದಿ ಅತ್ಯಂತ ಸರಿಯಾದ ಆಯ್ಕೆಯನ್ನು ಸೂಚಿಸಿ. ಐಹೊಳೆಯು ದೇವಾಲಯ ವಾಸ್ತುಶಿಲ್ಪದ ತೊಟ್ಟಿಲು ಎನಿಸಿದೆ, ಸರಿ ಐತಿ. ದೇವಾಲಯ ವಾಸ್ತುಶಿಲ್ಪದ ಕ್ರಮಸರಣಿ ವಿಕಾಸದಲ್ಲಿನ ಪ್ರಯೋಗಗಳನ್ನು ಐಹೊಳೆಯಲ್ಲಿ ನಡೆಸಲಾಯಿತು. ಆಪ್ಷನ್ 3 ಕರೆಕ್ಟ್ ನೋಡಿರಿ. ಎ ಮತ್ತು ಬಿ ಎರಡೂ ಸರಿ ಮತ್ತು ಎಗೆ ಬಿ ಸರಿಯಾದ ಕಾರಣ. ಎಲ್ಲ ಪಾಠಗಳ ಆಧಾರದ ಮೇಲೆ ನಾವು ಏನು ಮಾಡಿದ್ವಿ, ಇವತ್ತು ಪ್ರಶ್ನೆ ಡಿಸ್ಕಸ್ ಮಾಡಿದ್ವಿ ನೋಡಿರಿ. ಇದು ಹೆಂಗೆ ಜಸ್ಟ್ ರಿಕಾಲ್ ಮಾಡೋಣ ಇದನ್ನು. ಮೌರ್ಯರ ಬಗ್ಗೆ ತಿಳಿದುಕೊಳ್ಳಲು ಸಹಾಯಕವಾಗುವ ಅಂಶ ಇಂಡಿಕಾ ಮತ್ತು ಅರ್ಥಶಾಸ್ತ್ರ, ವರ್ಧಮಾನ ಮಹಾವೀರ ಬೋಧಿಸಿದ ತತ್ವಗಳು. ಹಂಗೆ ರಿವಿಷನ್ ನೋಡೋಣ. ಇನ್ನೂ ಒಂದು 5 ನಿಮಿಷ ಟೈಮ್ ಇರೋದ್ರಿಂದ ಕ್ವಶನ್ ಪೇಪರ್ನಾಗಿನ ಪ್ರಶ್ನೆ. ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ, 38ನೇ ಪ್ರಶ್ನೆ. ಕೆಳಗಿನ ವಾಕ್ಯಗಳಲ್ಲಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಕದಂಬ ಮನೆತನ ಕರ್ನಾಟಕದಲ್ಲಿ ಸ್ಥಾಪನೆಗೊಂಡ ಮೊದಲ ಸ್ಥಳೀಯ ರಾಜವಂಶ, ಸರಿ. ಇವರ ರಾಜಧಾನಿ ಬನವಾಸಿ, ಈಗಿನ ದಕ್ಷಿಣ ಕನ್ನಡ ಜಿಲ್ಲೆ ಇದೆ, ಇದು ತಪ್ಪು. ಇವರ ರಾಜಧಾನಿ ಬನವಾಸಿ ಹೌದು, ಬಟ್ ಇದು ಉತ್ತರ ಕನ್ನಡ ಜಿಲ್ಲೆಯೊಳಗೆ ಐತಿ, ದಕ್ಷಿಣ ಕನ್ನಡ ಅಲ್ಲ, ಅದಕ್ಕೆ ಇದು ತಪ್ಪು. ಅದಕ್ಕೆ ಎ ಸರಿ, ಬಿ ತಪ್ಪು. ಹಾಂ, ನೆಕ್ಸ್ಟ್ ಕದಂಬ ಕದಂಬ, ಮಯೂರ, ಕುಶಾಣ, ಕುಜಲ್ ಕಡ್ಪಿಸಸ್. ನೆಕ್ಸ್ಟ್ 40ನೇ ಪ್ರಶ್ನೆ. ಹೊಂದಿಸಿ ಬರೀರಿ ಸರಿಯಾದ ಆಯ್ಕೆ. ಇಲಿಯಡ್ ಮತ್ತು ಒಡಿಸಿ ಹೋಮರ್, ಇನಿಯಡ್ ಪ್ಲಿನಿ, ಮೆಟಾರ್ಪಸಿಸ್ ಯಾವುದಂದ್ರೆ Ovid, Natural History. <coughs> Yes, option C correct ಆಗುತ್ತೆ ನೋಡ್ರಿ. ಎಸ್, ಬಾದಾಮಿಯಲ್ಲಿರುವ, ಸಾರಿ, 41ನೇ ಪ್ರಶ್ನೆ. ಮಹಾಮಲ್ಲ ಮತ್ತು ವಾತಾಪಿಕೊಂಡ ಬಿರುದುಗಳನ್ನು ಹೊಂದಿದ್ದ ಪಲ್ಲವ ಅರಸ ಒಂದನೇ ನರಸಿಂಹವರ್ಮ. ಇವ ಮಹೇಂದ್ರವರ್ಮನ ಮಗ. ಬಾದಾಮಿ ಚಾಲುಕ್ಯರ ಮ್ಯಾಗ ತನ್ನ ತಂದೆಗೆ ಮಾಡಿದ್ದ ಸೇಡನ್ನು ತೀರಿಸ್ಕೊಳಕ್ಕೆ ದಂಡೆತ್ತಿ ಹೋಗಿ ಇಮ್ಮಡಿ ಪುಲಕೇಶಿಯನ್ನು ಸೋಲಿಸ್ತಾನೆ. ಅದಕ್ಕೆ ಅವಾಗ ಮಹಾಮಲ್ಲ ವಾತಾಪಿಕೊಂಡಂತ ಬಿರುದು ಬರ್ತೈತೆ. ಆಪ್ಷನ್ 1, ಸಾರಿ, ಆಪ್ಷನ್ 2 ಒಂದನೇ ನರಸಿಂಹವರ್ಮ ಕರೆಕ್ಟ್. ಇನ್ನು 42ನೇ ಪ್ರಶ್ನೆ. ಬಾದಾಮಿಯಲ್ಲಿರುವ ಶಿಲೆಯಲ್ಲಿ ಕೊರೆದ ಗುಹಾಂತರ ದೇವಾಲಯ ನಿರ್ಮಿಸಿದರು ಚಾಲುಕ್ಯರು. 43, ಎಲ್ಲ ಜನರನ್ನು ಆಳುವನು ನರರೊಳಗೆ ದೇವನಿದ್ದ ಹಾಗೆ ಎಂದು ರಾಜನನ್ನು ಈ ವೇದದಲ್ಲಿ ವರ್ಣಿಸಲಾಗಿದೆ, ಅಥರ್ವ ವೇದದೊಳಗೆ ವರ್ಣಿಸಲಾಗಿದೆ. 44ನೇ ಪ್ರಶ್ನೆ. ಋಗ್ವೇದ ಕಾಲದಲ್ಲಿ ಯಜ್ಞಗಳನ್ನು ನಡೆಸಿಕೊಡುವ ಪುರೋಹಿತನನ್ನ ಹೋತ್ರ ಅಂತಾಗಲೇ ಹೇಳಿದಲ್ಲ, ಆಪ್ಷನ್ 3. 45, ನದಿಗಳ ನಡುವಿನ ನಾಡು ಎಂದು ಮೆಸೊಪೊಟೇಮಿಯಾ. ನೋಡಿ, ನಾವು ಡಿಸ್ಕಸ್ ಮಾಡಿದ ಒಂದು ನಾಲ್ಕೈದು ಪ್ರಶ್ನೆ ಇದರ ರಿಪೀಟ್ ಆದವು. ಒಟ್ಟಾರೆಯಾಗಿ 50 ಪ್ಲಸ್ 10, 60 ಪ್ರಶ್ನೆ ಡಿಸ್ಕಸ್ ಮಾಡಿದ್ವಿ. ಬಹುತೇಕ ಹಿಸ್ಟ್ರಿ ಒಳಗೆ ಏನು ಡೌಟ್ ಇಲ್ಲ ಅಂತ ಅನ್ಕೋತೇನೆ. ತುಂಬ ಈಸಿ ಇದಾವು, ಇಂಟ್ರೆಸ್ಟ್ ಕೊಟ್ಟು ಓದಿದ್ರೆ ಎಲ್ಲ ಅರ್ಥ ಆಗ್ತವೆ. ಅದೇ ರೀತಿ ಮುಂದಿನ ಭಾಗದಲ್ಲಿ ನಾವು ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ವ್ಯವಹಾರ ಅಧ್ಯಯನದ ಬಗ್ಗೆಯೂ ಕೂಡ ಈ ಥರ ಕ್ವಶನ್ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, have a wonderful day. ನಾಳೆ ಆ್ಯಸ್ ಯೂಸ್ವಲ್, ನಾಳೆ ಗಣರಾಜ್ಯೋತ್ಸವ ಐತಿ, ಬೆಳಗ್ಗೆ ಕ್ಲಾಸ್ ಇರೋದಿಲ್ಲ ಲೈವ್. ಮಧ್ಯಾಹ್ನ ಅಥವಾ ನಾ ಸಾಯಂಕಾಲ ಲೈವ್ ಕ್ಲಾಸ್ ಮಾಡ್ತೇನೆ. ನಾಳೆ ರಿಪಬ್ಲಿಕ್ ಡೇ ಇರೋದ್ರಿಂದ ನಾಳೆ ಲೈವ್ ಕ್ಲಾಸ್ ಬೆಳಗ್ಗೆ ಇರೋದಿಲ್ಲ, ಅದರ ಬದಲಾಗಿ ಸಂಜೆ ಇರ್ತದೆ. Have a wonderful day. ಧನ್ಯವಾದಗಳು.